ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ, ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ರೇವತಿ ನಕ್ಷತ್ರ ದಿನ ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಅಮ್ಮನವರ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ದಿನ ಅವರ ಜನ್ಮ ನಕ್ಷತ್ರನೂ ಕೂಡ. ಸೊ ಈ ನಿಟ್ಟಿನಲ್ಲಿ ಅವರು ಸ್ಥಾಪನೆ ಮಾಡಿದ ದಿನ ನಂತರ ಇವತ್ತುವರೆಗೂ ಅಮ್ಮನವರ ವರ್ಧಂತಿ ಅಂತ ನಾವು ಆಚರಿಸ್ತಾ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ಎಲ್ಲ ವಿಶೇಷ ಪೂಜೆಗಳು ಮತ್ತು ಇವತ್ತು ವಿಶೇಷವಾಗಿ ಅಮ್ಮನವರ ವರ್ಧಂತಿ, ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಜನ್ಮ ತಿಂಗಳು ಹಾಗೂ ಜನ್ಮ ನಕ್ಷತ್ರ ಎಂದ ಸ್ಮರಣೆ ಮಾಡ್ತಾ ಅಮ್ಮನವರು ನಾಡಿನ ಸಮಸ್ತ ಜನತೆಗೆ ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಆ ಸಂಕಲ್ಪವನ್ನು ಆವತ್ತಿನ ಇವತ್ತುವರೆಗೂ ನಿರಂತರವಾಗಿ ನಮ್ಮ ಪ್ರಾರ್ಥನೆ.
ಯದುವೀರ್ ಅವ್ರಿಗೆ ಸಂಸದರಾಗಿ ಮೊದಲ ವರ್ಧಂತಿ, ತಾಯಿಯವರ ವರ್ಧಂತಿ ವ್ಯತ್ಯಾಸ ಏನಾದ್ರು ಇತ್ತಾ?
ಅದು ಇಲ್ಲ, ಆ ಥರ ಏನೂ ವ್ಯತ್ಯಾಸ ಇಲ್ಲ. ಪಾರಂಪರೆ ನಿರಂತರವಾಗಿ ನಡೆಯುತ್ತೆ, ಅದರಲ್ಲಿ ಏನು ಬದಲಾವಣೆ ಇಲ್ಲ. ನನ್ನ ವೈಯಕ್ತಿಕವಾದ ವೃತ್ತಿ ಜೀವನ ಅದು ಬೇರೆದು, ಇಲ್ಲಿ ಇದು ಪಾರಂಪರೆ ಮುಂದುವರಿತಾ ಹೋಗ್ತಾ ಇದೆ.
ಅಮ್ಮನವ್ರ ಮುಂದೆ ಬಂದಾಗ ಸಂಸದರು ಅಂತ ಇಲ್ಲ, ಮನೆತನದ್ದು ಇದು ಮುಂದುವರ್ಸ್ಕೊಂಡು ಹೋಗೋದಷ್ಟೆ. ಇಲ್ಲಿ ಇವತ್ತಿನ ದಿನ ಅವರು ಸಂಸದರಾಗಿ ಬಂದಿದ್ದಾರೆ ಅಂತ ನಾವು ಅಂದ್ಕೊಂಡಿಲ್ಲ.
ಗಾಡಿ ಆಮೇಲೆ
ಏನಕ್ಕೆ ಹರಕೆ ಮಾಡ್ತೀವಿ?
ರಾಜ್ಯದ ಮಳೆ ಬೆಳೆ ಇದ್ರ ಬಗ್ಗೆ
ಅದನ್ನ ಪ್ರಾರ್ಥನೆ ಮಾಡ್ಕೋತೀವಿ.
ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ, ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ರೇವತಿ ನಕ್ಷತ್ರ ದಿನ ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣ ಒಡೆಯರ್ ಅವರು ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಅಮ್ಮನವರ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನು ಸ್ಥಾಪನೆ ಮಾಡ್ತಾರೆ. ಈ ದಿನ ಅವರ ಜನ್ಮ ನಕ್ಷತ್ರನೂ ಕೂಡ. ಸೊ ಈ ನಿಟ್ಟಿನಲ್ಲಿ ಅವರು ಸ್ಥಾಪನೆ ಮಾಡಿದ ದಿನ ನಂತರ ಇವತ್ತುವರೆಗೂ ಅಮ್ಮನವರ ವರ್ಧಂತಿ ಅಂತ ನಾವು ಆಚರಿಸ್ತಾ ಬಂದಿದ್ದೀವಿ. ಆಷಾಢ ಮಾಸದಲ್ಲಿ ಎಲ್ಲ ವಿಶೇಷ ಪೂಜೆಗಳು ಮತ್ತು ಇವತ್ತು ವಿಶೇಷವಾಗಿ ಅಮ್ಮನವರ ವರ್ಧಂತಿ, ಶ್ರೀಮನ್ ಮಹಾರಾಜ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಜನ್ಮ ತಿಂಗಳು ಹಾಗೂ ಜನ್ಮ ನಕ್ಷತ್ರ ಎಂದ ಸ್ಮರಣೆ ಮಾಡ್ತಾ ಅಮ್ಮನವರು ನಾಡಿನ ಸಮಸ್ತ ಜನತೆಗೆ ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀವಿ. ಆ ಸಂಕಲ್ಪವನ್ನು ಆವತ್ತಿನ ಇವತ್ತುವರೆಗೂ ನಿರಂತರವಾಗಿ ನಮ್ಮ ಪ್ರಾರ್ಥನೆ.
ಯದುವೀರ್ ಅವ್ರಿಗೆ ಸಂಸದರಾಗಿ ಮೊದಲ ವರ್ಧಂತಿ, ತಾಯಿಯವರ ವರ್ಧಂತಿ ವ್ಯತ್ಯಾಸ ಏನಾದ್ರು ಇತ್ತಾ?
ಅದು ಇಲ್ಲ, ಆ ಥರ ಏನೂ ವ್ಯತ್ಯಾಸ ಇಲ್ಲ. ಪಾರಂಪರೆ ನಿರಂತರವಾಗಿ ನಡೆಯುತ್ತೆ, ಅದರಲ್ಲಿ ಏನು ಬದಲಾವಣೆ ಇಲ್ಲ. ನನ್ನ ವೈಯಕ್ತಿಕವಾದ ವೃತ್ತಿ ಜೀವನ ಅದು ಬೇರೆದು, ಇಲ್ಲಿ ಇದು ಪಾರಂಪರೆ ಮುಂದುವರಿತಾ ಹೋಗ್ತಾ ಇದೆ.
ಅಮ್ಮನವ್ರ ಮುಂದೆ ಬಂದಾಗ ಸಂಸದರು ಅಂತ ಇಲ್ಲ, ಮನೆತನದ್ದು ಇದು ಮುಂದುವರ್ಸ್ಕೊಂಡು ಹೋಗೋದಷ್ಟೆ.
ಗಾಡಿ ಆಮೇಲೆ.
ಇಲ್ಲಿ ಇವತ್ತಿನ ದಿನ ಅವರು ಸಂಸದರಾಗಿ ಬಂದಿದ್ದಾರೆ ಅಂತ ನಾವು ಅಂದ್ಕೊಂಡಿಲ್ಲ. ಏನಕ್ಕೆ ಹರಕೆ ಮಾಡ್ತೀವಿ?
ರಾಜ್ಯದ ಮಳೆ ಬೆಳೆ ಇದ್ರ ಬಗ್ಗೆ
ಅದನ್ನ ಪ್ರಾರ್ಥನೆ ಮಾಡ್ಕೋತೀವಿ. ಹರಕೆ ಅಂತ ಏನಿಲ್ಲ, ದೇವ್ರು ಏನು ಪ್ರೇರಣೆ ಕೊಡ್ತಾಳೋ ಅದು ಮಾಡ್ತೀವಿ.
ತಾಯಿಗೆ ವಿಶೇಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.